ಹಾಯ್ ಅಣ್ಣಗಳ, ಎಲ್ಲರಿಗೂ ನಮಸ್ಕಾರ. ನಾನು ಡಿ ಜೆ ಶಿವಾನಂದ್ ಅಂತ ಮಾತಾಡೋದು. ಇವತ್ತು ಲೈವಲ್ಲಿ ಬರೋದಕ್ಕೆ ಕಾರಣ ಏನಪ್ಪ ಅಂದ್ರೆ, ಕೆಲವೊಂದಿಷ್ಟು ಹುಡುಗರ ಯಾಕನ ಡೈಲಾಗ್ ಮಾಡುವಲ್ಲಿ, ಯಾಕೆ ಜನಪದ ಲೋಕದಾಗ ಇಲ್ಲ ಇಲ್ಲ, ಯಾಕೆ ಏನು ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮ್ I D ಗಿಡಿಯೋನು ಅಪ್ಲೋಡ್ ಮಾಡ್ತಾ ಇಲ್ಲ. ಎಷ್ಟೋ ಜನ ಫೋನ್ ಮಾಡಿ ಕೇಳಿದ್ರೆ, ಎಷ್ಟೋ ಜನ ಮೀಟ್ ಆದಾಗೂ ಕೇಳಿದ್ರೆ. ಅಣ್ಣಗಳ, ಇವತ್ತು ಲೈವ್ ಒಳಗೆ ಹೇಳ ಅಂತೀನಿ. ಮೊದಲೊಂದು I D ಮಾಡ್ಕೊಂಡಿದ್ನಿ, ಆ ಬೆಳಗಾವಿ ಹುಡುಗ ಹೊಡೆದಂಗ ಗುಡುಗ ಅಂತೇಳಿ ಏನೋ ಒಂದು I D ಇತ್ತು. ಅದು ಫೋನ ಸಾಫ್ಟ್ವೇರ್ ಹೊಡೆದ ಕಾರಣಕ್ಕಾಗಿ ಪಾಸ್ಪೋರ್ಟ್ ಮಿಸ್ ಆಗಿ ಹೋಗಿಬಿಡ್ತೆ. ಅವತ್ತಿಂದ ಜನಪದ ಲೋಕದಾಗ ಬರಾಕ ಮನಸ್ಸಿಲ್ಲ. ಯಾಕಂದ್ರೆ ನನಗೂ ಕುರಿಮರಿ ಒಳಗೆ ಹಿಂದೆ ಮುಂದೆ ಅಂತ ಹೇಳಿ ಎಲ್ಲ ಥರದ್ನಾರ ಸ್ವಲ್ಪ ಪ್ರಾಬ್ಲಮ್ ಆಗಂತಲೇ ಯಾವುದೂ ಮಾಡೋಕ್ಕೂ ಆಗಿಲ್ಲಣ್ಣ. ಹಿಂದೆ ಮಾಡ್ಬೇಕು, ನಾಳೆ ಮಾಡ್ಬೇಕು ಅನ್ಕೊಂತ ಇವತ್ತು ಬಂತು. ಇವತ್ತು ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ವಿಡಿಯೋ ರಿಲೀಸ್ ಆಗಂತೈತಿ. ಇದು ಬರ್ತೈತೆ ನಾಳೆ, ಇದೇ ವಿಡಿಯೋನ ಬರ್ತೈತಿ. ಬಟ್ ಒಂದು ನೆಕ್ಸ್ಟ್ ಮಾಡ್ತೇನೆ ನಾಗೊಳ್ರೆ, ಯಾವ ಬಿಡಂಗಿಲ್ಲ. ಒಂದು ನೂರಾರು ಡೈಲಾಗ್ಗಳೆಲ್ಲ ಪೆಂಡಿಂಗ್ ಅದಾವೆ. ಇಂದು ನಾಳೆ ಇಂದು ನಾಳೆ ಅನ್ಕೊಂತ ಇಲ್ಲಿಗೆ ತಂದು ಹಚ್ಚೀನಿ ಅದನ್ನ. ಯಾವ ಮಾಡೋಕ್ಕಾಗಿಲ್ಲ, ಎಲ್ಲ ಮಾಡ್ತೇನೆ ನನಗಳು. ಇನ್ನು ಮುಂದೆ ಬರ್ತೇನೆ ಜನಪದ ಲೋಕದಾಗ. ಏನಪ್ಪ ಅಂದ್ರೆ, ಒಂದು ಕ್ರಾಂತಿ ಕಿಡಿ ಡಿ ಜೆ ಶಿವಾನಂದ್ ಅಂತ ಹೇಳಿ ಒಂದು I D create ಮಾಡ್ಕೊಂಡೀನಿ. ಯಾವ ಲವ್ ಫೇಲರ್ ಡೈಲಾಗಲಿ, ಯಾವ ತಿಂಡಿ ಡೈಲಾಗಲಿ ಎಲ್ಲ ಅದಕ್ಕೆ ಅಪ್ಲೋಡ್ ಇರ್ತೈತಿ. ಕಂಟಿನ್ಯೂ ಟೈಮ್ ಸಿಕ್ಕಾಗ ಮಾತ್ರ ಮಾಡಿರ್ತೇನೆ ನನಗಳ. ಒಂದು ಟೈಮ್ ಮಾಡೋಕ್ಕಾಗಲ್ಲ, ಒಂದು ಟೈಮ್ ಮಾಡಿರ್ತೀನಿ. ಎಲ್ಲರೂ I D follow ಮಾಡ್ಕೊಳ್ರಿ, ಹಂಗೆ ಎಲ್ಲ ಕಡೆ ಶೇರ್ ಮಾಡಿರಿ, ಎಲ್ಲರೂ ಬೆಳೆಸ್ರಿ. ಜೈ ರಾಯಣ್ಣ, ಜೈ ಚೆನ್ನಮ್ಮ, ನಮಸ್ಕಾರ.